ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಮಾನವ ಜೀವನದ ಒಂದು ರಹಸ್ಯ. ನಾವು ಹುಟ್ಟುವಾಗ ಏನನ್ನೂ ತಂದಿಲ್ಲ, ಹೋಗುವಾಗ ಏನನ್ನೂ ತೆಗೆದುಕೊಂಡು ಹೋಗುವುದಿಲ್ಲ. ಆದರೆ ಈ ನಡುವೆ ನಡೆಯುವ ಜೀವನದಲ್ಲಿ ಯಾಕೆ ಕೆಲವರು ಸದಾ ಕಷ್ಟದಲ್ಲಿರುತ್ತಾರೆ? ಯಾಕೆ ಕೆಲವರು ಅಲ್ಪ ಪ್ರಯತ್ನದಲ್ಲೇ ಎಲ್ಲವನ್ನೂ ಪಡೆದುಕೊಳ್ಳುತ್ತಾರೆ? ನಮ್ಮ ಜೀವನ ನಾವೇ ಕಟ್ಟಿಕೊಳ್ಳುತ್ತೇವಾ ಅಥವಾ ಹಣೆಬರಹವೇ ಎಲ್ಲವನ್ನು ನಿರ್ಧರಿಸುತ್ತಾ? ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತವೆ, ಮಾನವ ಜೀವನದಲ್ಲಿ 5 ವಿಷಯಗಳನ್ನು ಯಾರು ಬದಲಿಸಲು ಸಾಧ್ಯವಿಲ್ಲ. ದೇವರು ಕೂಡ ಕೆಲವೊಮ್ಮೆ ಅವುಗಳನ್ನು ಬದಲಿಸಲಾರ ಎಂದು ನಂಬಲಾಗುತ್ತದೆ. ಅವು ಯಾವುವು ಎಂದರೆ ಆಯುಷು, ಕರ್ಮ, ಸುಖ, ದುಃಖ, ಜ್ಞಾನ, ಸಾವು. ಇಂದು ಈ ವಿಡಿಯೋದಲ್ಲಿ ಈ 5 ಹಣೆಬರಹಗಳ ನಿಜವಾದ ಅರ್ಥವನ್ನು ಪುರಾಣ ಶಾಸ್ತ್ರ ಜೀವನ ಸತ್ಯಗಳೊಂದಿಗೆ ತಿಳಿಯೋಣ. ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಿಸಬಹುದು. ಮೊದಲನೆಯದು ಆಯುಷು. ಒಬ್ಬ ಮನುಷ್ಯ ಎಷ್ಟು ವರ್ಷ ಬದುಕಬೇಕು? 10 ವರ್ಷ, 50 ವರ್ಷ, 100 ವರ್ಷ, ಇದು ನಮ್ಮ ಕೈಯಲ್ಲಿದೆಯಾ? ಶಾಸ್ತ್ರಗಳ ಪ್ರಕಾರ ಪ್ರತಿ ಜೀವಿಗೂ ಜನ್ಮವಾಗುವಾಗಲೇ ಆಯುಷ್ಯು ನಿರ್ಧಾರವಾಗಿರುತ್ತದೆ. ಕೆಲವರು ಆರೋಗ್ಯವಂತರು ಇದ್ದರೂ ಅಕಾಲಿಕವಾಗಿ ಹೋಗುತ್ತಾರೆ. ಕೆಲವರು ಅನಾರೋಗ್ಯದಿಂದ ಬಳಲುತ್ತಾ ದೀರ್ಘಕಾಲ ಬದುಕುತ್ತಾರೆ. ಇದಕ್ಕೆ ಕಾರಣ ಏನು? ಪುರಾಣದಲ್ಲಿ ಒಂದು ಉದಾಹರಣೆ ಇದೆ. ಒಂದು ದೀಪ ಎಷ್ಟು ಎಣ್ಣೆ ಇರುತ್ತೋ ಅಷ್ಟು ಸಮಯ ಮಾತ್ರ ಬೆಳಗುತ್ತದೆ. ಅದೇ ರೀತಿ ನಮ್ಮ ದೇಹಕ್ಕೂ ಒಂದು ಆಯಸ್ಸಿನ ಎಣ್ಣೆ ಇರುತ್ತದೆ. ವೈದ್ಯರು ಜೀವ ಉಳಿಸಬಹುದು, ಔಷಧಿಗಳು ಆಯುಸ್ಸನ್ನು ರಕ್ಷಿಸಬಹುದು, ಆದರೆ ಆಯಸ್ಸಿನ ಗಡಿ ಮೀರಿಸಲು ಸಾಧ್ಯವಿಲ್ಲ. ಆದರೆ ಒಂದು ವಿಷಯ ನೆನಪಿರಲಿ, ಆಯುಸ್ಸು ನಮ್ಮ ಕೈಯಲ್ಲಿಲ್ಲ, ಆದರೆ ಆಯಸ್ಸಿನ ಗುಣಮಟ್ಟ ನಮ್ಮ ಕೈಯಲ್ಲಿದೆ. ಒಬ್ಬ ವ್ಯಕ್ತಿಯ ಆಯಸ್ಸನ್ನು ಅವನು ಹುಟ್ಟುವ ಮೊದಲೇ ಬರೆಯಲಾಗುತ್ತದೆ. ಇದಕ್ಕಾಗಿ ಒಬ್ಬ ವ್ಯಕ್ತಿಯು ನಿಗದಿತ ಸಮಯದಲ್ಲಿ ಜನಿಸುತ್ತಾನೆ. ಮತ್ತೊಂದೆಡೆ ಲೌಕಿಕ ಸುಖ ನೋವುಗಳು ಅನುಭವಿಸಿದ ನಂತರ ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ದಿನಾಂಕದಂದು ಸಾಯುತ್ತಾನೆ. ಒಬ್ಬ ವ್ಯಕ್ತಿಯು ಬಯಸಿದರೂ ಸಹ ತನ್ನ ಆಯಸ್ಸನ್ನು ಹೆಚ್ಚಿಸಲು ಸಾಧ್ಯವಿಲ್ಲ. ಎರಡನೆಯದು ಕರ್ಮ. ಕರ್ಮ ಎಂದರೆ ಏನು? ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಕರ್ಮ. ಮಾತು, ಆಲೋಚನೆ, ಕ್ರಿಯೆ ಇವೆಲ್ಲವೂ ಕರ್ಮವೇ. ಶಾಸ್ತ್ರಗಳು ಹೇಳುವಂತೆ ನಾವು ಮಾಡಿದ ಕರ್ಮಕ್ಕೆ ತಪ್ಪದೇ ಫಲ ಸಿಗುತ್ತದೆ. ಇಲ್ಲೇ ಸಿಗದಿದ್ದರೆ ಮುಂದಿನ ದಿನ, ಮುಂದಿನ ವರ್ಷ, ಮುಂದಿನ ಜನ್ಮದಲ್ಲಾದರೂ ಕರ್ಮವನ್ನು ತಪ್ಪಿಸಿಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ. ಕೆಲವರು ಕೇಳುತ್ತಾರೆ, ನಾನು ಏನು ತಪ್ಪು ಮಾಡಿಲ್ಲ, ಆದರೂ ಕಷ್ಟ ಯಾಕೆ? ಇದಕ್ಕೆ ಉತ್ತರ ಇಂದಿನ ಜನ್ಮದ ಕರ್ಮಫಲ.
ಒಳ್ಳೆಯ ಕರ್ಮ ಒಳ್ಳೆಯ ಸುಖ ಸಿಗುತ್ತದೆ, ಕೆಟ್ಟ ಕರ್ಮ ಕೆಟ್ಟ ದುಃಖ ಸಿಗುತ್ತದೆ. ಕರ್ಮ ದೇವರು ಯಾರನ್ನೂ ಬಿಡುವುದಿಲ್ಲ. ಕರ್ಮವನ್ನು ಬದಲಿಸಲು ಸಾಧ್ಯವಿಲ್ಲ, ಆದರೆ ಹೊಸ ಕರ್ಮ ಮಾಡಿ ಭವಿಷ್ಯವನ್ನು ರೂಪಿಸಬಹುದು. ಮೂರನೆಯದು ಸುಖ ಮತ್ತು ದುಃಖ. ಮಾನವ ಜೀವನದಲ್ಲಿ ಸುಖವೂ ಬರುತ್ತದೆ, ದುಃಖವೂ ಬರುತ್ತದೆ. ಒಂದೇ ಮನೆಯಲ್ಲಿ ಹುಟ್ಟಿದ ಇಬ್ಬರು ಮಕ್ಕಳು, ಒಬ್ಬನು ಸುಖವನ್ನು ಅನುಭವಿಸುತ್ತಾನೆ, ಒಬ್ಬನು ದುಃಖದಲ್ಲಿ ಬದುಕುತ್ತಾನೆ. ಯಾಕೆ? ಇದು ಅದೃಷ್ಟವಲ್ಲ, ಕರ್ಮಫಲ. ಸುಖ ಶಾಶ್ವತವಲ್ಲ, ದುಃಖವು ಶಾಶ್ವತವಲ್ಲ. ಇವು ಎರಡು ಮೇಘಗಳಂತೆ ಬರುತ್ತವೆ, ಹೋಗುತ್ತವೆ. ಶಾಸ್ತ್ರಗಳು ಹೇಳುತ್ತದೆ, ಸುಖ ಬಂದಾಗ ಅಹಂಕಾರ ಪಡಬೇಡ, ದುಃಖ ಬಂದಾಗ ನಿರಾಶರಾಗಬೇಡ. ಯಾಕೆಂದರೆ ಎರಡು ತಾತ್ಕಾಲಿಕ. ಸುಖ ದುಃಖ ಬದಲಾಗದಿರಬಹುದು, ಆದರೆ ಅದನ್ನು ಸಹಿಸುವ ಶಕ್ತಿ ನಮ್ಮೊಳಗೆ ಇದೆ. ನಾಲ್ಕನೆಯದು ಜ್ಞಾನ. ಎಲ್ಲರೂ ಓದುತ್ತಾರೆ, ಆದರೆ ಎಲ್ಲರೂ ಜ್ಞಾನಿಗಳಾಗುವುದಿಲ್ಲ. ಎಲ್ಲರೂ ದೇವಾಲಯಕ್ಕೆ ಹೋಗುತ್ತಾರೆ, ಆದರೆ ಎಲ್ಲರಿಗೂ ಆತ್ಮಜ್ಞಾನ ಸಿಗುವುದಿಲ್ಲ. ಯಾಕೆ? ಜ್ಞಾನವು ಕೂಡ ಕರ್ಮಫಲ. ಚಿಕ್ಕವರಿಗೆ ಚಿಕ್ಕ ವಯಸ್ಸಿನಲ್ಲೇ ಆಧ್ಯಾತ್ಮಿಕ ಜ್ಞಾನ ದೊರೆಯುತ್ತದೆ. ಇನ್ನು ಕೆಲವರು ಸಂಪೂರ್ಣ ಜೀವನ ಕಳೆದರೂ ಸತ್ಯವನ್ನು ಅರಿಯುವುದಿಲ್ಲ. ಜ್ಞಾನ ಎಂದರೆ ಕೇವಲ ಓದು ಅಲ್ಲ, ಜೀವನವನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ, ಸತ್ಯ ಅಸತ್ಯ ಬೇರ್ಪಡಿಸುವ ಬುದ್ಧಿ. ಜ್ಞಾನವನ್ನು ಬಲವಂತವಾಗಿ ಪಡೆಯಲು ಸಾಧ್ಯವಿಲ್ಲ, ಅದು ಸಾಧನೆಯ ಫಲ. ಐದನೆಯದು ಸಾವು. ಮಾನವನಿಗೆ ಅತಿ ಭಯ ಹುಟ್ಟಿಸುವ ಸತ್ಯ. ಆದರೆ ಶಾಸ್ತ್ರಿಗಳು ಹೇಳುತ್ತವೆ, ಸಾವು ಅಂತ್ಯವಲ್ಲ, ಒಂದು ಪ್ರಯಾಣ. ಯಾವ ದಿನ, ಯಾವ ಸಮಯ, ಯಾವ ರೀತಿಯಲ್ಲಿ ದೇಹ ತ್ಯಜಿಸಬೇಕು, ಇದು ಈಗಾಗಲೇ ನಿರ್ಧಾರವಾಗಿದೆ. ಮರಣವನ್ನು ಯಾರೂ ತಪ್ಪಿಸಲಾರರು. ರಾಜರು ಹೋಗಿದ್ದಾರೆ, ಋಷಿಗಳು ಹೋಗಿದ್ದಾರೆ, ಸಾಮಾನ್ಯರು ಹೋಗಿದ್ದಾರೆ. ಸಾವು ಬದಲಾಗುವುದಿಲ್ಲ. ಆದರೆ ಸಾವಿಗೂ ಮುನ್ನ ನಾವು ಹೇಗೆ ಬದುಕುತ್ತೇವೆ ಅನ್ನೋದು ಮುಖ್ಯ. ಈ 5 ಹಣೆಬರಹಗಳು ಬದಲಾಗದಿರಬಹುದು: ಆಯುಷ್ಯು, ಕರ್ಮ, ಸುಖ, ದುಃಖ, ಜ್ಞಾನ, ಸಾವು. ಆದರೆ ಒಂದು ವಿಷಯ ಮಾತ್ರ ನಮ್ಮ ಕೈಯಲ್ಲಿದೆ, ಇಂದಿನ ಕರ್ಮ. ಇಂದು ನಾವು ಮಾಡುವ ಒಳ್ಳೆಯ ಕೆಲಸ ನಾಳೆಯ ಹಣೆಬರಹವಾಗುತ್ತದೆ. ಹಣೆಬರಹ ಜೀವನವನ್ನು ನೀಡುತ್ತದೆ, ನಮ್ಮ ಕರ್ಮ ಜೀವನಕ್ಕೆ ಅರ್ಥ ನೀಡುತ್ತದೆ. ಧರ್ಮದಲ್ಲಿ ನಡೆಯಿರಿ, ಸತ್ಯವನ್ನು ಪಾಲಿಸಿರಿ, ಅಹಂಕಾರ ಬಿಡಿ, ಅದೇ ನಿಜವಾದ ಮುಕ್ತಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇಂತಹ ಆಧ್ಯಾತ್ಮಿಕ ಹಾಗೂ ಜೀವನ ಸತ್ಯಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆಯಿರಿ. ನಿಮ್ಮ ಜೀವನದಲ್ಲಿ ಯಾವ ಹಣೆಬರಹ ನಿಮಗೆ ಹೆಚ್ಚು ಅನುಭವವಾಗಿದೆ? ಈ ವಿಡಿಯೋ ಕೇಳಿದಕ್ಕೆ, ನೋಡಿದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.